ಬಂದಂತ ಬಂದು ಈ ರೀತಿ ಮಾಡೋದು ಅವ್ರಿಗೆ ಶೋಭೆ ತರೋದಿಲ್ಲ ಅವ್ರಿಗೆ ಅಷ್ಟೊಂದು ಧೈರ್ಯ ಇದ್ರೆ ಎದುರುಗಡೆ ಬಂದು ನಿಂತ್ಕೊಂಡು ಮಾಡ್ಬೋದಾಗಿತ್ತಲ್ಲ ಅವರು ಮಾಡ್ಕೊಂಡು ಈ ತರ ಇಂಥ ಸಾವಿರಾರ ಹೋಗ್ರಿ ಇಂತ ಕಪ್ಪು ಬಾ ಊಟ ಇಂಥ ಕಪ್ಪು ಬಾ ಊಟ ಇಂತ ಇದು ಸಿಎಂ ಅವ್ರು ಎಷ್ಟು ನೋಡಿದಾರೆ ನಾವು ನೋಡಿದೀವಿ ಜನರಿಗೆ ಗೊತ್ತಿದೆ ಯಾವ ಸೋಗುನು ಇಲ್ಲ ಏನಿಲ್ಲ ಯಾರ ಬೆಲೆ ಏರಿಕೆ ಯಾರಿಂದ ತತ್ತರಿಸಿದ್ದಾರೆ ಜನರಿಗೆಲ್ಲ ನಾಟಕಿದೆ ಆದ್ರೆ ಇಂತ ಒಂದು ಸಭೆ ಸಮಾರಂಭದಲ್ಲಿ ಬಂದು ಈ ರೀತಿ ಮಾಡೋದ್ರಿಂದ ಏನು ಉಪಯೋಗ ಆಗೋದಿಲ್ಲ ಇದು ಅವರ ಹತಾಶ ಮನೋಭಾವನ ಬ್ಯಾನರ್ ಹರಿದ್ರು ಕೂಡ ಜನರ ಮನಸ್ಸಿನಲ್ಲಿ ಗ್ರಹಲಕ್ಷ್ಮಿ ಅಚ್ಚರಿಯವೇ ಉಳಿದಿದ್ದಾರೆ ಅಲ್ಲ ನಿಮ್ಮ ಅಧ್ಯಕ್ಷರು ನೇರವಾದ ಅಧ್ಯಕ್ಷರು ನೇರವಾದ ಎಚ್ಚರಿಕೆಯನ್ನ ಅಂತ ಮನವಿಯನ್ನು ಮಾಡಿದರೆ ನೇರವಾದ ಮಾಡಿದ್ದಾರೆ ಯಾಕಂದ್ರೆ ಅವ್ರಿಗೆಷ್ಟು ಕಾರ್ಯಕರ್ತರು ಇದ್ದಾರೋ ಅಷ್ಟೇ ಕಾರ್ಯಕರ್ತರು ಪಡೆ ಕಾಂಗ್ರೆಸ್ ಹೋಗ್ತಿದ್ದಾರೆ ಕಾಂಗ್ರೆಸ್ ಪಕ್ಷ ಅಭಿಮಾನಿಗಳ ಈ ರೀತಿ ಮಾಡಿದ್ದಾರೆ ನಮಗೂ ಕೂಡ ಮಾಡ್ಲಿಕ್ಕೆ ಇದೆ ಹೀಗೆ ಎಲ್ಲರಿಗೂ ಇದ್ದೇ ಇದೆ ಅಂದ್ರೆ ಶಾಂತಿಯುತವಾಗಿ ನಡೀತಾ ಇರುವಂತ ಕಾರ್ಯಕ್ರಮ ಈ ರೀತಿ ಬಂದವ್ರು ಮಾಡಿದ್ದಾರೆ ಯಾಕೆ ನಾಳೆ ನಮ್ಮ ಕಾರ್ಯಕರ್ತರು ಅವ್ರ ಕಾರ್ಯಕ್ರಮಕ್ಕೆ ನೋಡ್ಲಿಕ್ಕೆ ಆಗೋದಿಲ್ಲ ನಮಗೂ ಶಕ್ತಿ ನಮಗೂ ಮಾಡುವಂತ ದಾರಿಗಳು ನೂರಾರು ಬಿಜೆಪಿ ಅವರಿಗೆ ಕನೆಕ್ಟ್ ಆಗಿಲ್ಲ ಅಂತ ನೋಡ್ರಿ